ಎಲ್ರಿಗೂ ನಮಸ್ಕಾರ. Xiaomi ಅವರದ್ದು ಹೊಸ ಫೋನ್ Xiaomi 15s Pro ಚೈನಾದಲ್ಲಿ ಈಗಾಗಲೇ ಲಾಂಚ್ ಆಗಿಬಿಟ್ಟಿದೆ. ಸೊ ಚೈನಾ ಕಂಪೇರ್ ಮಾಡುವಾಗ ಇಂಡಿಯಾದಲ್ಲಿ ಇದರ ಪ್ರೈಸ್ ಎಷ್ಟಿರ್ಬೋದು, ಅದರೊಟ್ಟಿಗೆ ಈ ಫೋನಲ್ಲಿ ಏನೆಲ್ಲ ಫೀಚರ್ಸ್ ಬರ್ತದೆ ಅಂತ ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮ್ಗೆಲ್ರಿಗೂ ತಿಳಿಸ್ತೇನೆ. ಆದರೆ ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಿಂದ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋನ ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಲೇಬೇಡಿ. ಹಾಗಾದ್ರೆ ತಿಳಿಯೋಣ ಬನ್ನಿ Xiaomi 15s Proನ ಪೂರ್ತಿ ಫೀಚರ್ಸ್ ಮತ್ತು ಬೆಲೆ ಬಗ್ಗೆ. ಸೊ Xiaomi 15s Proನ ಮೊದಲಿಗೆ ನಾವು ಡಿಸ್ಪ್ಲೇ ಬಗ್ಗೆ ತಿಳಿಯೋದಾದ್ರೆ, ಇದರಲ್ಲಿ 6.73 ಇಂಚಿನ 2K OLED LTPO display ಹೊಂದಿದೆ. ಅದರೊಟ್ಟಿಗೆ ಇದರಲ್ಲಿ ನಿಮಗೆ 120 ಹರ್ಟ್ಸ್ ಅದು ಸ್ಮೂತ್ ರಿಫ್ರೆಶ್ ರೇಟ್ ಸಿಗ್ತದೆ. ಅದರೊಟ್ಟಿಗೆ ನಿಮಗೆ 3200 ನಿಟ್ಸ್ ನ ಬಿಗ್ ಬ್ರೈಟ್ನೆಸ್ ಸಿಗ್ತದೆ. ಇದರಿಂದ ನೀವು ಇದರಲ್ಲಿ ಕಂಟೆಂಟ್ ವಾಚಿಂಗ್ ಅಂತೂ ತುಂಬಾನೇ ಸಖತ್ತಾಗಿರಲಿದೆ. ಅದರಲ್ಲಿರುವಂಥ ಕಲರ್ಸ್ ಆಗಿರಲಿ, ಕಾಂಟ್ರಾಸ್ಟ್ ಆಗಿರಲಿ, ನಿಮ್ಮ ವಿಜುವಲ್ಸ್ ಅನ್ನು ತುಂಬಾನೇ ಎನ್ಹ್ಯಾನ್ಸ್ ಮಾಡಿಸುತ್ತೆ. ಅದರೊಟ್ಟಿಗೆ ಇದರಲ್ಲಿ ನಿಮಗೆ ಸೆರಾಮಿಕ್ಸ್ ಗ್ಲಾಸ್ 2.0 ಪ್ರೊಟೆಕ್ಷನ್ ಇದೆ. ಇದರಿಂದ ಫೋನ್ ಕೆಳಗೆ ಬಿದ್ದರೆ ಅದಕ್ಕೆಲ್ಲ ಇದು ಪ್ರೊಟೆಕ್ಷನ್ ಮಾಡುತ್ತೆ. ಅದರೊಟ್ಟಿಗೆ ಇದರಲ್ಲಿ HDR10+ ಮತ್ತೆ ಡಾಲ್ಬಿ ವಿಷನ್ ಅಂತ ಫೀಚರ್ಸ್ ಸಪೋರ್ಟ್ ಕೂಡ ಇದೆ. ಇದರಿಂದ ನೀವು ನೆಟ್ಫ್ಲಿಕ್ಸ್ ಆಗಿರಲಿ, ಆನ್ಲೈನ್ ಪ್ಲಾಟ್ಫಾರ್ಮ್ ಅಲ್ಲಿ ಎಲ್ಲಾದ್ರೂ ನೀವು ವಿಜುವಲ್ಸ್ ಅಂದ್ರೆ ಮೂವಿ, ಸೀರೀಸ್ ಏನಾದರೂ ನೋಡೋದಾದ್ರೆ ನಿಮ್ಮ ಎಕ್ಸ್ಪೀರಿಯನ್ಸ್ ಅಂತೂ ಆಸಮ್ ಆಗಿರಲಿದೆ. ಈಗ Xiaomi 15s Pro ಅದು ಪ್ರೊಸೆಸರ್ ಬಗ್ಗೆ ತಿಳಿಯೋದಾದ್ರೆ, ಈ ಬಾರಿ Xiaomi ಅವರು ಅವರದ್ದೇ ಆದಂತ ಒಂದು ಹೊಸ ಪ್ರೊಸೆಸರ್ ಅನ್ನು ಇದರಲ್ಲಿ ಹಾಕಿದ್ದಾರೆ. ಸೊ ಇದರ ಹೆಸರು 3nm 10 ಕೋರ್ದಾಗಿರಲಿದೆ. ಇದರ ಹೆಸರು Xiring 01 chip set ಅಂತ. ಇದರಲ್ಲಿ ಇಮ್ಮೋರ್ಟಲೈಸ್ G925 ಅದು GPU ಇದೆ. ಇದು ನಿಮಗೆ ಗೇಮಿಂಗ್ಗೆ ತುಂಬಾನೇ ಹೆಲ್ಪ್ಫುಲ್ ಆಗಿರ್ತದೆ. ಅದರೊಟ್ಟಿಗೆ 16 GB ಅದು LPDDR5X RAM, super speed RAM ಸಿಗಲಿದೆ ನ್ಯೂ ಜನರೇಷನ್ ಅದು. ಅದರೊಟ್ಟಿಗೆ ಅಪ್ ಟು 1 TB ವರೆಗೆ UFS 4.0 ಅದು ನಿಮಗೆ ಸ್ಟೋರೇಜ್ ಸಪೋರ್ಟ್ ಕೂಡ ಇದೆ. ಸೂಪರ್ ಫಾಸ್ಟ್ ನಿಮಗೆ ಟ್ರಾನ್ಸ್ಫರ್ ಆಗುತ್ತೆ ಫೈಲ್ಸ್. ಅದರೊಟ್ಟಿಗೆ ಸೂಪರ್ ಫಾಸ್ಟ್ ಗೇಮಿಂಗ್ ಆಗುತ್ತೆ. 16 GB ತನಕ LPDDR5X ಅದು ನಿಮಗೆ ರ್ಯಾಮ್ ಸಿಗೋದ್ರಿಂದ ಇಲ್ಲಿ ಎಕ್ಸ್ಪೀರಿಯನ್ಸ್ ಸೂಪರ್ ಸ್ಮೂತ್ ಆಗಲಿದೆ. ಅದರೊಟ್ಟಿಗೆ ಇದು ಬರೋದು ಆಂಡ್ರಾಯ್ಡ್ 15 ಸಪೋರ್ಟ್ ಒಟ್ಟಿಗೆ HyperOS 2.2 ಅಂತ. ಇದು Xiaomi ಅವರು ಲಾಂಚ್ ಮಾಡಿರುವಂತ ಲೇಟೆಸ್ಟ್ ಆಪರೇಟಿಂಗ್ ಸಿಸ್ಟಮ್. ಸೊ ಇದರಿಂದಾಗಿ ನಿಮ್ದು Xiaomi 15s Pro use ಮಾಡೋ ಎಕ್ಸ್ಪೀರಿಯನ್ಸ್ ಅದು ತುಂಬಾನೇ ಆಸಮ್ ಆಗಿರಲಿದೆ. ಸೊ ಈಗ Xiaomi 15s Pro ಅದು ಕ್ಯಾಮರಾದ ಬಗ್ಗೆ ಹೇಳೋದಾದ್ರೆ, ಇದರ ರಿಯರ್ ಅಲ್ಲಿ ನಿಮಗೆ ಟ್ರಿಪಲ್ ರಿಯರ್ ಕ್ಯಾಮರಾ ಸೆಟಪ್ ಅನ್ನು ಕೊಟ್ಟಿದ್ದಾರೆ. ಅದು 50 ಮೆಗಾ ಪಿಕ್ಸೆಲ್ ಅದು ಮೂರು ಕ್ಯಾಮರಾ ಸಿಗ್ತಿದೆ. ಹಾಗಾಗಿ ನಿಮ್ದು ಇಲ್ಲಿ ಪಿಕ್ಚರ್ ಕ್ವಾಲಿಟಿ ಅಂತೂ ಸಖತ್ತಾಗಿ ಬರಲಿದೆ. ಏನಾದರೂ ಫೋಟೋಶೂಟ್ ಆಗಿರಲಿ, ಏನು ಇದ್ರೂ ಸಹ ತುಂಬಾನೇ ಸಖತ್ತಾಗಿ ನಿಮಗೆ ವಿಜುವಲ್ ಸಿಗಲಿದೆ. ಫೋಟೋಗ್ರಾಫಿಗಂತೂ ಒಳ್ಳೆ ಫೋನ್ ಆಗಿರಲಿದೆ. ಸೊ ಅದರೊಟ್ಟಿಗೆ ನಿಮಗೆ ಫ್ರಂಟ್ ಅಲ್ಲಿ ಸೆಲ್ಫಿ ತೆಗೆಯೋಕೆ ಇಷ್ಟಪಡುವವರಿಗೆ ಇಲ್ಲಿ 32 ಮೆಗಾ ಪಿಕ್ಸೆಲ್ ಅಂತೂ ಫ್ರಂಟ್ ಅದು ಸೆಲ್ಫಿ ಕ್ಯಾಮರಾ ಸಿಗ್ಲಿದೆ. ಇದರಿಂದ ನಿಮಗೆ ಒಳ್ಳೆ ಒಳ್ಳೆ ಸೆಲ್ಫಿ ತಗೋಬಹುದು. ಸೊ ಈಗ ನಾವು ಪ್ರೈಸಿಂಗ್ ಬಗ್ಗೆ ತಿಳಿಯೋದಾದ್ರೆ, Xiaomi 15s Pro ಅದು ಪ್ರೈಸಿಂಗ್ ಚೈನಾಕ್ಕೆ ಕಂಪೇರ್ ಮಾಡುವಾಗ ಇಂಡಿಯಾದಲ್ಲಿ ಎಷ್ಟಿರುತ್ತೆ ಅಂತ ನೋಡೋಣ. ಸೊ ಇದರಲ್ಲಿ 16 GB RAM ಮತ್ತು 512 GB ಅದು ಸ್ಟೋರೇಜ್ ಬಗ್ಗೆ ಹೇಳೋದಾದ್ರೆ, ಇದರಲ್ಲಿ ಚೈನಾದಲ್ಲಿ ಇದು CNY 5499 ರುಪೀಸ್ಗೆ ರಿಲೀಸ್ ಆಗಿದೆ. ರುಪೀಸ್ ಅಲ್ಲ, ಸಾರಿ, CNY. So ಇಂಡಿಯಾದ ರುಪೀಸ್ ಅಲ್ಲಿ ಕನ್ವರ್ಟ್ ಮಾಡಿದ್ರೆ ಇದು ಅಪ್ರಾಕ್ಸಿಮೇಟ್ ಆಗಿ 65,000 500 ರುಪೀಸ್ ಆಗುತ್ತೆ. ಇದು ಬರೋದು 16 GB RAM, 512 GB storage ಒಟ್ಟಿಗೆ. ಸೊ ಇದರಲ್ಲಿ ಇನ್ನೊಂದು ವೇರಿಯಂಟ್ ಬರುತ್ತೆ, ಅದು 16 GB RAM ಮತ್ತೆ 1 TB ಅದು ಸ್ಟೋರೇಜ್ ಸಿಗ್ತಿದೆ. ಮ್ಯಾಸಿವ್ ಸ್ಟೋರೇಜ್, ಸೂಪರ್ ಸ್ಪೀಡ್ ಅದು UFS 4.0 ಅದು ಸ್ಟೋರೇಜ್ ಸಿಗಲಿದೆ. ಇದರ ಪ್ರೈಸ್ ಚೈನಾದಲ್ಲಿ ನೋಡೋದಾದ್ರೆ CNY 5,999 ಆಗಿರುತ್ತೆ. ಅದೇ ಇಂಡಿಯನ್ ರುಪೀಸ್ ಅಲ್ಲಿ ಕನ್ವರ್ಟ್ ಮಾಡಿದ್ರೆ 71,500 ಅಪ್ರಾಕ್ಸಿಮೇಟ್ ಆಗುತ್ತೆ. ಸೊ ಇದರ ನಿಯರ್ ಬೈ ಇದರ ಪ್ರೈಸಿಂಗ್ ಇರಲಿದೆ.